ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ನೋಡಿ ನಾನೊಂದು ಚಿಟ್ಟೆ ಪತ್ರೊಡೆ ಹಿಡ್ಕೊಂಡ್ ಬಂದಿದ್ದೇನೆ ಆಯ್ತಾ. ಇದು ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಸಿಕ್ಕಿತ್ತು. ಈ ಚಿಟ್ಟೆ ಪತ್ರೊಡೆ ಅಂತ ಹೇಳ್ತಾರೆ
ನೋಡಿ. ಇದಕ್ಕೆ ಕೆಲಾಡಿಯಂ ಬೈಕಲರ್ ಅಂತ ಹೇಳ್ತಾರೆ. ನಮ್ಮ ಕೆಸುವಿಗಾದ್ರೆ ಕೊಲಕೆಸಿಯ ಅಂತ ಹೇಳ್ತಾರೆ. ಕೆಸುವಿಗೆ ಕೆಸುವಿನ ಜಾತಿನೇ ಬೇರೆ, ಇದ್ರ ಜಾತಿನೇ ಬೇರೆ. ನೋಡಿ, ಈ ಚಿಟ್ಟೆ ಪತ್ರೊಡೆಯಲ್ಲಿ ವೆರೈಟೀಸ್ ಇದೆ ನೋಡಿ. ಇದೊಂಥರ ವೆರೈಟೀಸು, ಇದೊಂಥರ ವೆರೈಟೀಸು, ಇದೆಲ್ಲ ಒಂದೇ ಜಾತಿ ಬರ್ತದೆ. ಇದು ಜಾಸ್ತಿಯಾಗಿ ಎಲ್ಲರೂ ಮಾಡೋದು ಇದೆ. ಇದನ್ನ ಕೊಂಕಣಿಯವರು ಬಳಸೋದು ಬಿಟ್ರೆ ಬೇರೆ ಯಾರು ಬಳಸೋದು ನೋಡ್ಲಿಲ್ಲ. ಹಾಗೆ ಇದೊಂದು ವೆರೈಟೀಸ್, ಎಲ್ಲ ಸೇಮ್ ಫ್ಯಾಮಿಲಿನೇ ಬರ್ತದೆ. ನನಗೆ ಸಿಕ್ತು ಇದು ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ, ನಾನು ಹೋಗಿ ತಗೊಂಬಂದೆ. ಆ, ಇದು ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ ಇದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ನಾನಿವಾಗ ತೋರಿಸಿದ ಮೂರು ವೆರೈಟೀಸ್ ಕೂಡ ಚಿಟ್ಟೆ ಪತ್ರೊಡೆ ಅಂತ ಹೇಳಿದ್ನಲ್ಲ, ಅದೆಲ್ಲ ಹಾರ್ಟ್ ಆಫ್ ಜೇಸಸ್ ಅಂತ ಹೇಳ್ತಾರೆ. ಇದೆಲ್ಲ indoor ಪ್ಲಾಂಟ್ಸ್, ಮನೆ ಒಳಗೆ ಬೆಳೆಸ್ತಾರೆ. ಇದು ಮನೆ ಒಳಗೆ ನಾವು ಬೆಳೆಸೋದ್ರಿಂದ ಇದಕ್ಕೆ ನಮ್ಮ ಮನೆ ಒಳಗಿರುವಂತಹ ಟಾಕ್ಸಿನ್ ಎಲ್ಲ ಹೋಗಿ ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡ್ತದೆ, ಏರ್ ಫ್ರೆಶ್ನರ್ ಆಗಿ ವರ್ಕ್ ಮಾಡ್ತದೆ. ಹಾಗೆಯೇ ಸ್ಟ್ರೆಸ್ ಲೆವೆಲ್ ಅನ್ನು ಕೂಡ ಕಡಿಮೆ ಮಾಡ್ತದಂತೆ, ಮೂಡನ್ನ ಬೂಸ್ಟ್ ಮಾಡ್ತದಂತೆ. ಸೊ ನೀವು ಕೂಡ ಇದನ್ನ ಮನೆ ಒಳಗೆ ಬೆಳೆಸಿ ಶುದ್ಧವಾದ ಗಾಳಿಯನ್ನ ತಗೊಳ್ಳಿ.
ಇದು ತುಂಬಾ ಜನ ಮಾಡೋದು ಕಮ್ಮಿ, ಕೊಂಕಣಿಯವರಲ್ಲಿ ಜಾಸ್ತಿ ಮಾಡ್ತಾರೆ ನೋಡಿ, ಈ ತರ ಇರ್ತದೆ. ಸೊ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಸಿಗ್ತದೆ, ನನಗೆ ಭಾರಿ ಖುಷಿ ಆಯ್ತಾ.
ಅದು ನಂಗೆ ಗೋವಾದಲ್ಲಿ ಸಿಕ್ಕಿದಂತೂ ತುಂಬಾ ಖುಷಿ.
ಸೊ ಫ್ರೆಂಡ್ಸ್, ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ ಆಯ್ತಾ. ಬನ್ನಿ ಇವತ್ತು ನಾವು ಹೇಗೆ ಚಿಟ್ಟೆ ಪತ್ರೊಡೆ ಮಾಡುವ ಅಂತ. ಆ ಪತ್ರೊಡೆ ಅಂದ್ರೆ ಇದು ತವಾ ಫ್ರೈ ಮಾಡೋದು, ಡೀಪ್ ಫ್ರೈ ಮಾಡೋದು ಅಥವಾ ಎಣ್ಣೆಲಿ ಬಿಡ್ಬೋದು. ನಾವು ಎರಡು ಟೈಪ್ ಮಾಡುವ, ಹೇಗೆ ಅಕ್ಕ ಅಂತ ನೋಡುವ. ನಿಮ್ಮ ಕಡೆ ಇದಕ್ಕೆ ಅಂತ ಹೇಳ್ತಾರೆ, ಕೆಸುವಿನ ಎಲೆ ಅಂತ ಹೇಳ್ತಾರಲ್ವಾ, ಇದು ಗೊತ್ತುಂಟು ಹೆಚ್ಚಿನವರಿಗೆಲ್ಲರಿಗೂ ಗೊತ್ತುಂಟು. ಆದ್ರೆ ಈ ತರ ಕಲರ್ದು ಯಾರು ಮಾಡುದಿಲ್ಲ, ಕಡಿಮೆ, ಪ್ಲೈನ್ ಇರುವಂತದ್ದೇ ಜಾಸ್ತಿ ಮಾಡುದು. ಈ ತರದ್ ನೋಡಿ ನೀವು ಮಾಡ್ತೀರಾ, ಕಮೆಂಟ್ ಮಾಡಿ.
ನಾನು ಎಲ್ಲ ಎಲೆಗಳನ್ನ ಉಪ್ಪಲ್ಲಿ ಹಾಕಿ ನೆನೆಸಿಟ್ಟು ಆಮೇಲೆ ತೊಳೆದು ನಾನು ಯೂಸ್ ಮಾಡ್ತಾ ಇರೋದು. ಎಲ್ಲ ಕೆಸುವಿನ ಎಲೆಗಳನ್ನ ನೀವು ಒಡ್ಸ್ಕೊಂಡು ಇಟ್ಕೋಬೇಕು, ಇಲ್ಲಾಂದ್ರೆ ಆಮೇಲೆ ನಾವು ಹಿಟ್ಟು ಹಾಕುವಾಗ ನೀರಾದ್ರೆ ಕಷ್ಟ. ನೀರಾಗಬಾರ್ದು, ಇದು ತಿಕ್ಕಾಗೇ ಇರಬೇಕು, ಅದಕ್ಕೋಸ್ಕರ.
ನೋಡಿ ಎಷ್ಟು ಸಿಕ್ಕಿದೆ ನನಗೆ ಅಂತ. ಹಾಗೆ ಇದನ್ನ ನಮ್ಮ ಕಡೆ ಆಷಾಢದಲ್ಲಿ ಒಂದ್ಸಲ ಆದ್ರೂ ಇದನ್ನ ತಿನ್ಲೇಬೇಕು ಗೊತ್ತಾ.
ಸಾಮಾನ್ಯವಾಗಿ ನಮ್ಮ ತುಳುನಾಡಿನಲ್ಲಿ ಎಲ್ಲರೂ ತಿನ್ನುವಂತಹ ಪತ್ರೊಡೆ ಎಲೆ ಇದು. ನೀವು ಕೂಡ ತಿಂದಿರ್ಬೋದು, ಕಮೆಂಟ್ ಮಾಡಿ ಆಯ್ತಾ.
ತುಂಬಾ ಹೀಟ್ ಇದು ಮಾತ್ರ, ಅದಕ್ಕೆ ಆಷಾಢದಲ್ಲಿ ಮಾಡ್ತಾರೆ. ಆಷಾಢದಲ್ಲಿ ತುಂಬಾ ಮಳೆ ಇರ್ತದೆ ಅಂತ. ಹಾಗೆ ಆಷಾಢದಲ್ಲಿ ತಿಂದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ಕಾಯಿಲೆಗಳೆಲ್ಲ ಬರುವುದಿಲ್ಲ ಅಂತ. ಬಾಡಿನ ಮತ್ತೆ ಮಳೆ ಸಹ ಜಾಸ್ತಿ ಇರೋದ್ರಿಂದ ಬಾಡಿನ ಬೆಚ್ಚಗಿಡ್ಕೋಬೇಕಲ್ಲ, ಅದಕ್ಕೆ ಆ ಟೈಮಲ್ಲಿ ಇದೆಲ್ಲ ತಿಂತಾರೆ, ಕಾಯಿಲೆಗಳು ಸಹ ಕಮ್ಮಿ ಬರಲಿ ಅಂತ. ಇದನ್ನ ನಾವು ಡೀಪ್ ಫ್ರೈ ಮಾಡೋದ್ರಿಂದ ಮತ್ತೆ ಇದರ ಹಿಟ್ಟು ಮತ್ತೆ ನೀರಾದ್ರೆ ಕಷ್ಟ ಅಂತ ನಾನು ನೋಡ್ಸಿರುದು.
ಫ್ರೆಂಡ್ಸ್, ಒಂದು ದೊಡ್ಡ ಗ್ಲಾಸಲ್ಲಿ ಅಕ್ಕಿನ ನೆನೆಸಿಟ್ಟಿದ್ದೆ ನಾನು. ಅಕ್ಕಿ ಜೊತೆ ಒಂದು ಅರ್ಧ ಕಪ್ಪು ತೊಗರಿಬೇಳೆ ನೆನೆಸಿಟ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್. ಕೆಲವರು ಹೆಸರು ಕಾಳು ಕೂಡ ಹಾಕ್ತಾರೆ, ಆದ್ರೆ ಇದೆಲ್ಲ ಆಪ್ಷನಲ್, ಅದೆಲ್ಲ ಬೇಕಾಗಿಲ್ಲ. ನಾನು ಮೊದಲಿಗೆ ಒಂದು ಮುಕ್ಕಾಲು ಕಪ್ ಅಷ್ಟು ಉದ್ದಿನ ಬೇಳೆನ ಹುರಿದು ಇಟ್ಕೊಳ್ತೇನೆ. ಉದ್ದಿನ ಬೇಳೆ ಪರಿಮಳ ಬರೋ ತನಕ, ಕೆಂಪಾಗೋ ತನಕ ಇದನ್ನ ಹುರ್ಕೋಬೇಕು.
ಫ್ರೆಂಡ್ಸ್, ಇದು ಇವಾಗ ಫುಲ್ ನೋಡಿ ರೆಡ್ ರೆಡ್ ಆಗಿದೆ. ಇಲ್ಲಿ ತನಕ ಇದು ಮಾಡಿ ಇದನ್ನ ಆಫ್ ಮಾಡಿದ್ರೆ ಆಯ್ತು. ಫ್ರೆಂಡ್ಸ್, ಇವಾಗ ನಾನು ಮಿಕ್ಸಿಗೆ ಹಾಕ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಫಸ್ಟ್ ನಾನು ಮೆಣಸು, ಹುಳಿ ಹಾಗೆ ಇಂಗನ್ನ ಹಾಕಿ ರುಬ್ಕೊಳ್ತೀನಿ. ಎಷ್ಟು ಬ್ಯಾಡ್ಗೆ ಮೆಣಸು ಹಾಗೆ ಒಂದಿಷ್ಟು ಖಾರ ಮೆಣಸು, ಗುಂಡು ಮೆಣಸು ಅಂತ ತೊಗೊಂಡಿದ್ದೀನಿ. ಇದು ಖಾರ ಇರುತ್ತೆ, ಇದು ಖಾರ ಇರೋದಿಲ್ಲ. ಸೊ ಹಾಗೆ ಎರಡು ಮಿಕ್ಸ್ ಮಾಡ್ಕೊಳ್ತೀನಿ, ಸ್ವಲ್ಪ ಖಾರ ಖಾರ ಇರಲಿ ಅಂತ.
ನಿಮಗೆ ಖಾರ ಬೇಕಾದ್ರೆ ಒಂದು ಎರಡೆರಡು ಮೆಣಸು ಜಾಸ್ತಿ ಹಾಕೊಳ್ಳಿ. ಸೊ ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಹುಣಸೆ ಹುಳಿ ಬೇಕೇ ಬೇಕು ಇದಕ್ಕೆ, ಇಲ್ಲಾಂದ್ರೆ ಬಾಯೆಲ್ಲ ತುರಿಸ್ತದೆ. ನೋಡಿ, ಈಗ ಹಿಂಗನ್ನ ಹಾಕೊಳ್ತಿದ್ದೀನಿ. ಕೊಂಕಣ್ರು ಜಾಸ್ತಿ ಹಿಂಗನ್ನ ಹಾಕುದು. ಒಂದು ಚಿಕ್ಕ ಸ್ಪೂನಲ್ಲಿ ಅರ್ಧ ಸ್ಪೂನ್ ಅಷ್ಟು ಹಿಂಗನ್ನ ಹಾಕೊಳ್ಳಿ. ಮತ್ತೆ ಹಿಂಗು ಪೇಸ್ಟ್ ಇದ್ರೆ ಎರಡು ಕಡಲೆ ಗಾತ್ರದಷ್ಟು ಹಾಕಿ, ಯಾಕಂದ್ರೆ ಇದೇ ಮೇನ್ ಕೊಂಕಣ್ರಲ್ಲಿ.
ಫಸ್ಟಿಗೆ ನಾವು ಮಿಕ್ಸಿಗೆ ಇಂಗು, ಒಣಮೆಣಸು ಹಾಗೆ ಹುಳಿನ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ, ನೀರು ಹಾಕಿ. ಅದಾದ್ಮೇಲೆ ನಾವು ಅಕ್ಕಿನ ಹಾಕುವ, ಯಾಕೆಂದ್ರೆ ಅಕ್ಕಿ ತರಿ ತರಿಯಾಗಿರ್ಬೇಕು. ಸೊ ಆಮೇಲೆ ಉದ್ದನ್ನ ನಾನು ಸಪ್ರೇಟ್ ಆಗಿ ಪುಡಿ ಮಾಡಿಟ್ಕೊಳ್ತೇನೆ. ಬನ್ನಿ, ಇವಾಗ ಇದನ್ನ ನಾನು ಮಿಕ್ಸಿಗೆ ಹಾಕೊಳ್ತೇನೆ. ಮಸಾಲೆ ಸಣ್ಣ ಆಗಿದೆ. ಇವಾಗ ನಾನು ಇದಕ್ಕೆ ನಾನು ತೊಳೆದಿಟ್ಟಂತಹ ಅಕ್ಕಿನ ಹಾಕ್ತೇನೆ. ಫ್ರೆಂಡ್ಸ್, ಇದು ತುಂಬಾ ಗಟ್ಟಿಯಾಗಿ ಕಡಿಬೇಕು. ಸ್ವಲ್ಪ ನೀರಾದ ಪರವಾಗಿಲ್ಲ, ನಾವು ಉದ್ದಿನ ಬೇಳೆನ ಬೇರೆನ ಪೌಡರ್ ಮಾಡ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೋಬಹುದು. ಸ್ವಲ್ಪ ಅಷ್ಟು ನೀರು ಹಾಕೋದು, ಹಾಗೆ ಸ್ವಲ್ಪ ಉಪ್ಪು, ಎಷ್ಟು ಬೇಕು ಅಷ್ಟು ಹಾಕಿದ್ರೆ ಆಯ್ತು. ಹಾಗೆ ಒಂದು ಕಪ್ ಅಷ್ಟು ಕಾಯಿ ಹಾಕ್ತಾ ಇದ್ದೀನಿ.
ಕಾಯಿ ಕೂಡ ಆಪ್ಷನಲ್ ಆಯ್ತಾ ಫ್ರೆಂಡ್ಸ್. ನೀರು ಜಾಸ್ತಿ ಹಾಕಿದ್ರೆ ಮಿಕ್ಸಿಲಿ ರುಬ್ಲಿಕ್ಕೆ ಕಷ್ಟ ಆಗುತ್ತೆ ಅಂತಂದ್ರೆ ಸ್ವಲ್ಪ ನೀರು ಹಾಕೊಳ್ಳಿ, ಸ್ವಲ್ಪ ದಪ್ಪನೇ ಇರಬೇಕು ಆದ್ರೂ. ಆಮೇಲೆ ನಾವು ಉದ್ದಿನ ಬೇಳೆ ಹೇಗೂ ಮಿಕ್ಸ್ ಮಾಡ್ತೀವಲ್ಲ, ಸರಿ ಆಗ್ತದೆ.
ಆಯ್ತು, ಸ್ವಲ್ಪ ನೀರಿದೆ, ಈ ತರ ಇರಬಾರ್ದು. ಇದಕ್ಕೆ ನಾವೀಗ ಉದ್ದಿನದು ಹುರಿದಿಟ್ಟಿದ್ದೇವಲ್ಲ, ಅದನ್ನ ಮಿಕ್ಸ್ ಮಾಡುವ, ಅವಾಗ ಕರೆಕ್ಟ್ ಆಗ್ತದೆ. ನೀವು ಬೇಕಾದ್ರೆ ಆಪ್ಷನಲ್ ಅದಕ್ಕೆ ಕೊತ್ತಂಬರಿ ಕಾಳನ್ನು ಕೂಡ ಹಾಕೋಬಹುದು. ಕೆಲವರು ಕಾಯಿ ಕೂಡ ಹಾಕೋದಿಲ್ಲ, ನಾನು ಕಾಯಿ ಹಾಕೊಂಡಿದ್ದೀನಿ. ಆ ಅದೆಲ್ಲ ಆಪ್ಷನ್, ಓಕೆನಾ? ನಾವು ಸಿಂಪಲ್ ಆಗಿ ಮಾಡ್ತಿರೋದು ಇವತ್ತು, ಹಾಗೆ ರುಚಿಯಾಗಿ ಆಗ್ತದೆ. ಬನ್ನಿ, ಇದನ್ನ ಒಂದು ಕಪ್ಪಿಗೆ ಹಾಕುವ. ಈಗ ಇವಾಗ ಹುರಿದಿಟ್ಟಂತಹ ಉದ್ದಿನ ಬೇಳೆ ಇದೆಯಲ್ಲ, ಸೊ ಇದನ್ನ ಈಗ ನಾನು ಮಿಕ್ಸಿಗೆ ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ ತರಿತರಿಯಾಗಿ ನೀವು ಅದನ್ನ ಪೌಡರ್ ಮಾಡ್ಕೋಬೇಕು. ಹೇಗೆ ಬಾಂಬೆ ರವೆ, ಚಿರಟೆ ರವೆ ಎಲ್ಲ ಇರ್ತದಲ್ಲ, ಸೊ ಅದೇ ತರ.
ಕನ್ಸಿಸ್ಟೆನ್ಸಿ ನೋಡಬೇಕು. ಸ್ವಲ್ಪ ನೀರಿದೆ, ಇಷ್ಟು ನೀರು ಇರಬಾರ್ದು. ಆಮೇಲೆ ನಾವು ಅದನ್ನು ತವಾ ಫ್ರೈ ಎಲ್ಲ ಮಾಡಬೇಕಾದ್ರೆ ಕಷ್ಟ ಆಗ್ತದೆ, ಅಂಟ್ಕೊಳ್ಳೋದಿಲ್ಲ.
ಇವಾಗ ಪುಡಿ ಮಾಡ್ಕೊಂಡಂತಹ ಉದ್ದಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ಇವಾಗ ನೋಡಿ ಕನ್ಸಿಸ್ಟೆನ್ಸಿ ಎಷ್ಟು ಸರಿಯಾಗಿ ಆಯಿತು ನೋಡಿ. ಇನ್ನು ಉಳಿದಂತಹ ಉದ್ದಿನ ಪೌಡರನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ. ಬನ್ನಿ ಇವಾಗ ಎಲೆನ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ.
ಮೊದಲಿಗೆ ಇದನ್ನು ಉಲ್ಟಾ ಇಟ್ಕೋಬೇಕು ಹೀಗೆ ನೋಡಿ ಈ ಥರ. ಆಮೇಲೆ ಹಿಟ್ಟು ನೋಡಿ ಗಟ್ಟಿಯಾಗಿದೆ, ಈ ಥರ ಹಿಟ್ಟು. ಸೊ ಇದನ್ನ ಇವಾಗ ಉಜ್ಬೇಕು ಅದಕ್ಕೆ.
ಹಾಗೇನೆ ಕೆಸುವಿನ ಎಲೆಯನ್ನು ಆರಿಸ್ಬೇಕಾದ್ರೂ ತುಂಬಾನೇ ಜಾಗ್ರತೆ ಆಗಿರ್ಬೇಕು. ನನಗೂ ಕೂಡ ಇದು ಡೌಟ್ ಆಯಿತು, ಇದೇ ತರ ತುಂಬಾ ವೆರೈಟೀಸ್ ಇರುತ್ತೆ ಇದರಲ್ಲಿ ಮೂರ್ನಾಲ್ಕು ಟೈಪು ಅಲ್ವಾ. ಸೊ ಹಾಗೆ ನನಗೆ ಭಯ ಆಯಿತು, ಇದು ಹೌದಾ ಅಲ್ವಾ ಅಂತ. ಹಾಗೆ ನನ್ನ ಫ್ರೆಂಡ್ ಕೊಂಕಣೀಸ್ ಒಬ್ಬರಿದ್ರು, ಅವ್ರಿಗೆ ಕಾಲ್ ಮಾಡಿ ಆಮೇಲೆ ಅವ್ರ ಹತ್ರ ಕೇಳಿ, ಅವರು ಅವ್ರ ಅಜ್ಜಿ ಹತ್ರ ಕೇಳಿ ಆಮೇಲೆ ನನಗೆ ಕನ್ಫರ್ಮ್ ಮಾಡಿದ್ರು. ಅದಾದ್ಮೇಲೆ ಯೂಸ್ ಮಾಡ್ತಾ ಇರೋದು. ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು ಇದನ್ನ. ಹೇಗೂ ಫಸ್ಟ್ ಟೈಮ್ ಮಾಡ್ತಿದ್ದೀನಲ್ಲ, ನಿಮಗೆ ಶೇರ್ ಮಾಡುವ ಅಂತ. ಈ ರೆಸಿಪಿನ ಕೂಡ ಅವರೇ ಹೇಳಿದ್ ನಂಗೆ ಹೇಗೆ ಮಾಡಬೇಕು ಅಂತ.
ಇದರ ಮೇಲೆ ಇವಾಗ ಮತ್ತೊಂದು ಈ ತರ ಹಾಕುದು, ಉಲ್ಟನೆ ಹಾಕುದು. ನೋಡಿ ಒಂದು ಉಜ್ಜಿ ಆಗಿದೆ, ಇದರ ಮೇಲೆ ಇನ್ನೊಂದು ಹಾಕ್ತೇನೆ. ಹಾಗೆ ಫ್ರೆಂಡ್ಸ್ ಮತ್ತೊಂದು,
ಮತ್ತೆ ಅದೇ ತರ ಸೇಮ್ ಉಜ್ಜೋದು. ನಾನು ಐದು ಲೇಯರ್ ಮಾಡ್ಕೊಂಡಿದ್ದೇನೆ.
ಇದನ್ನೀಗ ಫೋಲ್ಡ್ ಮಾಡ್ಕೊಳ್ತೇನೆ. ಫೋಲ್ಡ್ ಮಾಡಿ ಅದರ ಮೇಲೆ ನೋಡಿ ಈ ತರ ಹಚ್ಕೊಳ್ತೇನೆ. ಸೊ ಈ ಕಡೆಯಿಂದ ಸಹ ಫೋಲ್ಡ್ ಮಾಡ್ಕೊಳ್ತೇನೆ. ಮತ್ತೆ ಇನ್ನೊಂದು ಫೋಲ್ಡ್ ಮಾಡೋದು ಹೀಗೆ ಟೈಟಾಗಿ ಫೋಲ್ಡ್ ಮಾಡ್ಬೇಕಾಯ್ತಾ ಎಲ್ಲ ಕಡೆ.
ಯಾಕಂದ್ರೆ ಆಮೇಲೆ ಉದ್ದಿನ ಪುಡಿ ನಾನು ಇಟ್ಟಿದ್ದೇನಲ್ಲ, ಅದಕ್ಕೆ ಡಿಪ್ ಮಾಡಿ ಫ್ರೈ ಮಾಡಬೇಕು, ಅದು ಅಂಟ್ಕೋಬೇಕಲ್ಲ, ಅದಕ್ಕೋಸ್ಕರ.
ಸೊ ಹೀಗೆ ಕಟ್ ಮಾಡ್ಕೋಬೇಕು.
ನೋಡಿ ಎಷ್ಟು ನೀಟಾಗಿ ಕಟ್ ಆಗ್ತಿದೆ ಅಂದ್ರೆ ಅದು ಸಪ್ರೇಟ್ ಆಗ್ತಾನೆ ಇಲ್ಲ ಎಲೆಗಳು.
ನನ್ನ ಚಿಕ್ಕ ಚಿಕ್ಕ ಪತ್ರೊಡೆ ಇರೋದ್ರಿಂದ ಚಿಕ್ಕ ಚಿಕ್ಕದಾಗ್ತದೆ. ನೀವು ಇನ್ನು ಎಷ್ಟು ಸಹ ನೀವು ಅದನ್ನ ಲೇಯರ್ ಮಾಡ್ಕೋಬಹುದು. ನೋಡಿ ಬಿಚ್ಚುದೇ ಇಲ್ಲ, ಒಳ್ಳೆ ಅಂಟ್ಕೊಂಡುಂಟು.
ಹಾಗೆ ಇದನ್ನ ಬೇರೆ ಪಾತ್ರದಲ್ಲಿ ಇಡ್ತಾ ಇದ್ದೇನೆ. ಮತ್ತೆ ಸೇಮ್ ಎಲ್ಲ ವಾಪಸ್ ಮತ್ತೆ ರಿಪೀಟ್ ಮಾಡೋದು ಎಲ್ಲ ಮುಗಿಯೋ ತನಕ. ಇದಕ್ಕೆ ಸ್ವಲ್ಪ ಜಾಸ್ತಿ ಎಲೆ ಹಾಕಿದೆ, ಸ್ವಲ್ಪ ದೊಡ್ಡ ದೊಡ್ಡದು ಬಂತು. ಬಟ್ ಅಂದ್ರೆ ಎಲೆಗಳೇ ಚಿಕ್ಕದಲ್ವಾ, ಹಾಗೆ ಚಿಕ್ಕದಾಗುತ್ತೆ.
ಸೊ ಕಟ್ ಮಾಡಿ ರೆಡಿ ಆಯಿತು. ನನಗಂತೂ ಎಕ್ಸೈಟ್ಮೆಂಟ್ ಯಾವಾಗ ಇದನ್ನು ಟೇಸ್ಟ್ ಮಾಡ್ತೀನಿ ಅಂತ, ಯಾಕಂದರೆ ತುಂಬ ಟೇಸ್ಟಿ ಆಗುತ್ತಂತೆ.
ಫ್ರೆಂಡ್ಸ್, ಇವಾಗ ಇದು ರೆಡಿ ಆಗಿದೆಲ್ಲ, ಕಟ್ ಮಾಡಿ ಆಗಿದೆ. ಈಗ ಇದನ್ನ ತವಾ ಫ್ರೈ ಮಾಡುವ.
ತವಾ ಫ್ರೈ ಮಾಡಲಿಕ್ಕೆ ಎಣ್ಣೆನ ಹಾಕೊಳ್ತಾ ಇದ್ದೇನೆ ತವಾಗೆ. ಹಾಗೆ ನಿಮಗೆ ತುಪ್ಪ ಬೇಕಾ ತುಪ್ಪ ಕೂಡ ಹಾಕೋಬೋದು. ಆವಾಗ ನಾನು ಸೈಡ್ ಇಟ್ಟಿದ್ದೆಲ್ಲ ಉದ್ದಿನ ಪುಡಿನ.
ಯುವಾನ್
ಅಷ್ಟರೊಳಗೆ ನನ್ನ ಮಗ ಸ್ಕೂಲಿಂದ ಬಂದ ಕರೆಕ್ಟಾಗಿ. ಆಮೇಲೆ ಸ್ವಲ್ಪ ಎಣ್ಣೆನ ಹಾಕೊಳ್ಳಿ. ಮಕ್ಕಳು ಬಂದ ತಕ್ಷಣ ಫ್ರಿಜ್ ಓಪನ್ ಮಾಡೋದು ನೋಡಿ, ಸ್ಕೂಲಿಂದ ಬಂದ ತಕ್ಷಣ ಫ್ರಿಜ್. ನಿಮ್ಮಲ್ಲೂ ಹಾಗೇನಾ? ಇದು ಚೆನ್ನಾಗಿ ಕಾಯಲಿ. ನಾವಿವಾಗ ಡೀಪ್ ಫ್ರೈ ಮಾಡಲಿಕ್ಕೂ ಎಣ್ಣೆ ಇಡೋಣ. ಆಮೇಲೆ ಒಮ್ಮೆ ತಿರುಗಿಸಿ ಹಾಕಿ. ವಾವ್, ಎಷ್ಟು ಕ್ರಿಸ್ಪಿ ಆಗಿದೆ ಅಲ್ವಾ? ತವಾ ಫ್ರೈ ಕೂಡ ರೆಡಿ ಆಗಿದೆ. ಎರಡು ರೆಡಿ ಆಯಿತು. ಎರಡು ಕೂಡ ಪರ್ಫೆಕ್ಟ್ ಆಗಿ ಬಂದಿದೆ. ಹದ ಎಲ್ಲ ಒಂಚೂರು ಅದು ಓಪನ್ ಆಗಿಲ್ಲ.
ಮಾಡಿದ್ದು ಡೀಪ್ ಫ್ರೈ. ಸೊ ಎರಡು ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ ಹೇಳ್ತೀನಿ. ಊಟಕ್ಕಂತೂ ಸಖತ್ತಾಗ್ಬೋದು. ಈಗ ಎಣ್ಣೆಲಿ ಕರ್ದಿದ್ದನ್ನ ಟೇಸ್ಟ್ ಮಾಡ್ತೀನಿ. ಹ್ಮ್ ಇದು ಕ್ರಿಸ್ಪಿಯಾಗಿ ಬರ್ತದೆ, ಕರುಮ್ ಕುರುಮ್ ಆಗ್ತದೆ. ಇದು ನಾರ್ಮಲ್ ಫ್ರೈ ತರ ಅನಿಸ್ತದೆ. ಎರಡು ತುಂಬಾ ಚೆನ್ನಾಗಾಗುತ್ತೆ. ಇದೊಂಥರ ಸ್ನ್ಯಾಕ್ಸ್ ತರ ಆಗುತ್ತೆ. ಇದು ಫ್ರೈ ತರ ಫೀಲ್ ಆಗ್ತಿದೆ, ಇದು ಸ್ನ್ಯಾಕ್ಸ್ ತರ ಫೀಲ್ ಆಗ್ತಿದೆ. ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತಂತೂ ನನಗೆ ಒಳ್ಳೆ ಊಟ ಅಂತ ಹೇಳ್ಬೋದು.
ವೈಟ್ ರೈಸ್, ಬೇಳೆ ಸಾರು, ಬೀನ್ಸ್ ಪಲ್ಯ, ಹಾಗೆ ಇದ್ರ ಜೊತೆ ಪನ್ನ ಪೊಡಿ. ಕೊಂಕಣಿ ಅವರು ಪನ್ನ ಪೊಡಿ ಅಂತ ಹೇಳ್ತಾರೆ.
ಕೊಂಕಣೀಸ್ ಅವರ ಸ್ಪೆಷಲ್ ಚಿಟ್ಟೆ ಪತ್ರೊಡೆನ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ, ಫ್ರೆಂಡ್ಸ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೂ, ನಮಸ್ಕಾರ.